ಬಂದೇ ಇಲ್ಲ. ಏನು ಅಂದರೆ ಹೇಳೋದ್ರಂದ್ರೆ ಏನು ಹೇಳೋಕ್ಕಾಗಿಲ್ಲ. ಬಂದು ನೋಡಿದ್ರೆ ನಾವು ಅಲ್ಲೇ ತೋರಿಸ್ತಾ ಇದ್ವಿ ಮನೆ ಹೆಂಗಿದೆ ಏನು ಅಂತ. ಒಳಗಡೆನೆ ಬಂದಿಲ್ಲ. ಎಸಿಯಲ್ಲಿ ಬಸ್ಸಲ್ಲಿ ಬಂದು ಆ ಹೌದಾ ಹೌದಾ ಹಿಂಗೆ ಕುತ್ಕೊಂಡು ಹಿಂಗೆ ತಲೆ ಹಾಕ್ತಾ ಇದ್ದಾರೆ.
ಇವಾಗ ಅವರೇ ಏನು ಮಾತಾಡಲಿಲ್ಲ, ಏನಿಲ್ಲ, ಹಂಗೆ ಹೋಗ್ಬಿಟ್ರು. ನಾವು ಅಲ್ಲಿ ಇಲ್ಲಿ ಬಂದು ಏನಾದ್ರು ಕೇಳ್ತಾರ ಅಂತ ಕಾಯ್ಕೊಂಡೆವು. ಅಲ್ಲಿ ಹೋದ್ರೂ ಯಾರು ಮಾತಾಡೋಕ್ಕೆ ಕೊಡಲ್ಲ ನಮಗೆ.
ನಾವು ಮಲ್ಕೊಳ್ಳೋಕೆ ಇಷ್ಟ ಇಟ್ಟು ನೀರು ಮನೆ ಒಳಗಡೆ. ಓಟ್ ಹಾಕು ಅಂತ ಹೇಳೋರ್ನ ಚಪ್ಪಲ್ನಲ್ಲಿ ಹೊಡಿತೀವಿ.
ಪರಿಹಾರ ಏನ್ ಸಿಕ್ತು ಸರ್? ಮಾತಾಡಕ್ಕೆ ಬಿಡ್ತಾ ಇಲ್ಲ ಜನಗಳಿಗೆ. ಜನದ ಹತ್ರ ನಿಂತ್ಕೊಂಡು ಮಾತಾಡ್ಬೇಕು, ಕಷ್ಟ ಏನಿದೆ ಅಂತ ಕೇಳ್ಬೇಕು.
ಒಂದ್ 10 ನಿಮಿಷ ಮಾತಾಡ್ಬೇಕು ತಾನೆ, ಇಷ್ಟು ದೂರ ಬಂದವರು ಮಾತಾಡಿಲ್ಲ ಏನಿಲ್ಲ, ಏನ್ ಪರಿಹಾರ ಸಿಕ್ತು?
ಎಲ್ಲಿ ಸಿಎಂ ಬಂದ್ರೆ ಇಲ್ಲಿಗೆ ಬಂದ್ರು, ಹಂಗೆ ಹೋಗ್ಬಿಟ್ರಲ್ಲ. ಇಲ್ಲ ಒಳಗ್ ಬಂದ್ರ ಬಗ್ ನೋಡಿದ್ರಾ?
ಹೇಳಿದೇ ಹೇಳ್ತಾ ಇದೆ, ಹೇಳಿದೇ ಹೇಳ್ತಾ ಇದ್ದೀರಾ. ಜನಗಳಿಗೆ ಯಾಮಾರಿಸ್ಬೇಡಿ ನೀವು. ಜನಗಳಿಗೆ ಏನ್ ತಪ್ಪಿರೋದು? ಜನಗಳು ಯಾಮಾರ್ಸ್ ಮಾತಾಡ್ಬೇಡ್ರಿ, ಕರೆಕ್ಟಾಗಿ ಮಾತಾಡೋದ್ ಕಲೀರಿ.
ಬಂದೇ ಇಲ್ಲ. ಏನು ಅಂದರೆ ಹೇಳೋದ್ರಂದ್ರೆ ಏನು ಹೇಳೋಕ್ಕಾಗಿಲ್ಲ. ಬಂದು ನೋಡಿದ್ರೆ ನಾವು ಅಲ್ಲೇ ತೋರಿಸ್ತಾ ಇದ್ವಿ ಮನೆ ಹೆಂಗಿದೆ ಏನು ಅಂತ. ಒಳಗಡೆನೆ ಬಂದಿಲ್ಲ. ಎಸಿಯಲ್ಲಿ ಬಸ್ಸಲ್ಲಿ ಬಂದು ಆ ಹೌದಾ ಹೌದಾ ಹಿಂಗೆ ಕುತ್ಕೊಂಡು ಹಿಂಗೆ ತಲೆ ಹಾಕ್ತಾ ಇದ್ದಾರೆ. ಏನು ಹೇಳಿಲ್ಲ ಅವರು. ಅಲ್ಲಿ ಪೊಲೀಸ್ ಅವರು ಹಿಂಗೆ ತಳ್ತಾ ಇದ್ದಾರೆ. ನಾವು ಏನಾದರೂ ಒಳಗಡೆ ಹೋಗಿ ಮಾತಾಡ್ಬೇಕು ತಾನೆ, ನಮ್ಗೆ ಇಷ್ಟು ಕಷ್ಟ ಇದೆ ಅದು ಹೇಳ್ಬೇಕು ತಾನೆ. ನಾವು ಕಷ್ಟ ಇರೋಕ್ ತಾನೆ ಅವ್ರು ಬಂದಿರೋದು. ನಮ್ಮ ಹತ್ರ ಏನು ಮಾತಾಡಬೇಕು ಅಂತ ಬಂದೇ ಹಂಗೆ ನಿಂತ್ಕೊಂಡು ಹಂಗೆ ಹೋಗ್ಬಿಟ್ರು. ಏನು ಹೇಳೋದು ನಾವು?
ನಾವೆಲ್ಲ ಊರಿಂದ ಊರಿಗೆ ಇಲ್ಲಿ ಬಂದಿದ್ದೀವಿ. ಆದರೆ ನಮಗೆ ಎಲ್ಲದಕ್ಕೂ ಕಷ್ಟ ಇದೆ. ಶೆಡ್ ಇದೆ ನಮಗೆ, ಅದು ಪ್ರತಿ ಒಂದು ನಿತ್ಯನೂ ಮಳೆ ಬಂದರೆ ಪ್ರಾಬ್ಲಮ್ ಆಗೋದೆ. ಇವಾಗ ಅವರೇ ಏನು ಮಾತಾಡಲಿಲ್ಲ, ಏನಿಲ್ಲ, ಹಂಗೆ ಹೋಗ್ಬಿಟ್ರು. ನಾವು ಅಲ್ಲಿ ಇಲ್ಲಿ ಬಂದು ಏನಾದ್ರು ಕೇಳ್ತಾರ ಅಂತ ಕಾಯ್ಕೊಂಡೆವು. ಅಲ್ಲಿ ಹೋದ್ರೂ ಯಾರು ಮಾತಾಡೋಕ್ಕೆ ಕೊಡಲ್ಲ ನಮಗೆ.
ಏನಿಲ್ಲ, ನನ್ನ ಮನೆಯಲ್ಲಿ ಹೊಡ್ಕೊಂಡೋಯ್ತು. ಜೀವನ ಹುಟ್ಟಿದ್ದು ಕಷ್ಟ ಎಲ್ಲ ಹೋಯ್ತು ನನ್ನ ಮನೆಗ. ಹೋದಾವಾಗಲೇ ಬೇಡ, ಒಂದು ಮನೆ ಬಡವ್ರಿಗೆ ಮಾಡ್ತಾವ್ರ, ಒಂದು ಮನೆ ಮಾಡಿಲ್ಲ ಬಡವ್ರಿಗೆ. ಒಂದು ಮನೆ ಅಪ್ಪ, ಒಂದು ಮನೆ, ಅದಕ್ಕೂ ದುಡ್ಡು ಕೇಳ್ತಾರೆ ಮನೆ ಕಟ್ಕೊಡಕ. ಹೇಳಿದ್ರ ಒಂದೆರಡು ನಾಲ್ಕು ಮಾತು ಮಾತಾಡಿದ್ರು ಹೋದ್ರು. ಈ ತರ ಓಟ್ ಹಾಕ ಬಾ ಅಂದ್ರೆ ಓಟ್ ಹಾಕೋದಿಲ್ಲ. ಓಟ್ ಕೊಡು ಅಂತ ಕೈ ಮುಕ್ಕೊಂಡು ಬಂದ್ರೆ ಯಾವನಿಗೂ ಓಟ್ ಹಾಕಲ್ಲ ನಾನು.
ಪರಿಹಾರ ಏನ್ ಸಿಕ್ತು ಸರ್? ಮಾತಾಡಕ್ಕೆ ಬಿಡ್ತಾ ಇಲ್ಲ ಜನಗಳಿಗೆ. ಜನದ ಹತ್ರ ನಿಂತ್ಕೊಂಡು ಮಾತಾಡ್ಬೇಕು, ಕಷ್ಟ ಏನಿದೆ ಅಂತ ಕೇಳ್ಬೇಕು. ನಾವಿಷ್ಟು ಕಷ್ಟ ಪಡ್ತಾ ಇದೀವಿ, ಯಾರು ಬಂದು ನೋಡ್ತಾ ಇಲ್ಲ, ಯಾರು ಬಂದು ನೋಡ್ತಾ ಇಲ್ಲ, ಏನು ಇಲ್ಲ. ಒಂದ್ ಪ್ಯಾಕೆಟ್ ಊಟ, ಒಂದ್ ಬಾಟ್ಲು ನೀರ್ ಕೊಟ್ರೆ ಸಾಕಾ? ಮಗುನ ಇಟ್ಕೊಂಡು ಮಕ್ಳು ಇಟ್ಕೊಂಡು ಎಷ್ಟು ಜನ ಕಷ್ಟ ಪಡ್ತಾ ಇದ್ದಾರೆ, ವಯಸ್ಸಾದವ್ರು ಎಷ್ಟು ಜನ ಕಷ್ಟ ಪಡ್ತಾ ಇದ್ದಾರೆ. ಅವ್ರವ್ರಿಗೆ ಟೆನ್ಷನ್ ಆಗಿ BP sugar ಎಲ್ಲ ಜಾಸ್ತಿ ಆಗಿದೆ. ಇವಾಗೆಲ್ಲ ಇದೆಲ್ಲ ಯಾರು ಇದ್ ಮಾಡೋದು? ನಮ್ಗೆ ಇರಕ್ ಒಂದ್ ಜಾಗ ಇಲ್ಲ ಇವಾಗ ಮಲ್ಗಕ್ಕೆ.
ಒಂದ್ 10 ನಿಮಿಷ ಮಾತಾಡ್ಬೇಕು ತಾನೆ, ಇಷ್ಟು ದೂರ ಬಂದವರು ಮಾತಾಡಿಲ್ಲ ಏನಿಲ್ಲ, ಏನ್ ಪರಿಹಾರ ಸಿಕ್ತು? ನೋಡಿ, ಮಗುನ ಇಟ್ಕೊಂಡಿದ್ದೀನಿ, ಇನ್ನೊಂದ್ ಮಗು ಅಲ್ಲಿ ಹುಷಾರಿಲ್ದೆ ಮಲಗೈತೆ, ಊಟ ಕೊಟ್ಟಿಲ್ಲ ಇನ್ನ ಬೆಳಗ್ಗೆಯಿಂದ.
ನಾವು ಮಲ್ಕೊಳ್ಳೋಕೆ ಇಷ್ಟ ಇಟ್ಟು ನೀರು ಮನೆ ಒಳಗಡೆ, ಬಟ್ಟೆ ಇರಲ್ಲ, ರೇಷನ್ ಇರಲ್ಲ, ಎಲ್ಲ ನಿಂದೋಯ್ತು. ಯಾರನ್ನ ಕರ್ಸಿದ್ದು ಮಾತಾಡಿದ್ರೆ ಬಂದು ಮಾತಾಡೋದು, ನಾವು ನೋಡ್ತೀವಿ ಅಂತ ಹೋಗ್ಬಿಡೋದು.
ಯಾರು ಬರಲ್ಲ. ಓಟ್ ಹಾಕು ಅಂತ ಹೇಳೋರ್ನ ಚಪ್ಪಲ್ನಲ್ಲಿ ಹೊಡಿತೀವಿ.